ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ಲಾಗು ಮನೆ ಕ್ಲೀನಿಂಗ್ ಲಾಗು. ಇವತ್ತೇನು ರೆಸಿಪಿ ಇಲ್ಲ, ಹಾಗೆ ಒಂದೆರಡು ಟಿಪ್ಸನ್ನ ಹೇಳ್ತೀನಿ, ನಿಮಗೆ ಉಪಯೋಗ ಆಗ್ತದಂತ ಅಂದ್ಕೊಂಡಿನಿ. ನೋಡಿ, ಫ ಫಸ್ಟು ಅಂದರೆ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತೀನಿ. ಈಗ ಶಿವರಾತ್ರಿ ಹಬ್ಬ ಬಂತಲ್ಲ, ಅದಕ್ಕೋಸ್ಕರ ಮನೆ ಕ್ಲೀನಿಂಗ್ ಮಾಡ್ತಿದ್ದೀನಿ. ನಾನು ಉಪವಾಸ ಇರ್ತೀನಿ, ಅದಕ್ಕೋಸ್ಕರ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತೀನಿ. ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಮನೆ ಕ್ಲೀನಿಂಗ್ ಮಾಡಿದ್ದೀನಿ ಅಂತ. ನಮ್ಮದು ಭಾಳ ಅಂದರೆ ಭಾಳ ದೊಡ್ಡ ಮನೆ ಇದೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ತದೆ ಮಾಡ್ಲಕ್ಕ. ಒಂದು ವಾರದ್ಕಿಂತ ಮೊದಲೇ ಶುರು ಮಾಡಬೇಕು, ಆದರೆ ಕೆಲಸ ಆಗ್ತವೆ, ಇಲ್ಲಾಂದರೆ ಇಲ್ಲ. ನೋಡಿ ಹೇಗೆಲ್ಲ ಮಾಡ್ತೀನಿ ಅಂತ. ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಇದು ದೇವ್ರ ಮನೆ, ನಮ್ಮದು ಹಳೆ ಮನೆ ಹಳೆ ಮನೆ ಇದೆ ಅದು. ಅದಕ್ಕೂ ಒಂದು ಸ್ವಲ್ಪ ಹಳೆ ಥರ ಕಾಣಿಸ್ತದ ನೋಡಿ. ನಾನು ಒಂದು ಸ್ವಲ್ಪ ಸೆಲ್ಫ್ ಇಟ್ಕೊಂಡೀನಿ. ಈ ಥರ ಎಲ್ಲ ಡಬ್ಬಿ ಎಲ್ಲ ಇಟ್ಕೊಳಕ್ಕೆ ಏನು ಮಾಡೀನಿ ಅಂದರೆ ಎಲ್ಲ ಕಸ ಎಲ್ಲ ಜಾಡಿಸ್ಕೊಂಡು ಈಗ ಸೆಲ್ಫನ್ನ ಜಾಡಿಸ್ತಿದ್ದೀನಿ. ಈಗ ಅದು ಕ್ಯಾಲೆಂಡರ್ ತೋರಿಸಿದ್ನಲ್ಲ ನಿಮಗೆ, ಅದು ಕ್ಯಾಲೆಂಡರ್ ಅಂದರೆ ಇದು ಟಿಪ್ಸ್ ಥರ ನಿಮಗೆ. ಹಳೆ ಕ್ಯಾಲೆಂಡರ್ ಇದ್ದರೆ ಈ ಥರ ನಾವು ಉಪಯೋಗ ಮಾಡ್ಕೋಬೋದಂತ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ನಾನು ಯಾವಾಗಲೂ ಹಳೆ ಕ್ಯಾಲೆಂಡರ್ನ ಬಿಸಾಕಂಗಿಲ್ಲ, ಅದನ್ನು ಉಪಯೋಗ ಮಾಡ್ಕೋತೀನಿ ನೋಡಿ. ಈಗ ಫಸ್ಟು ಏನು ಮಾಡ್ತೀನಿ ಅಂದರೆ ಎಲ್ಲನೂ ತೆಗೆದು ಜ ಕಸನ ಹೊಡ್ಕೋತೀನಿ ನೋಡಿ ಫ್ರೆಂಡ್ಸ್. ಈಗ ಡಬ್ಬಿ ಎಲ್ಲ ತೆಕ್ಕೋತಿದ್ದೀನಿ, ಅದ್ರ ಮೇಲಿದ್ದು ಎಲ್ಲ ತೆಗೆದು ತೆಳಗಿಡ್ತೀನಿ. ಅಂದರೆ ಡಬ್ಬಿ ಎಲ್ಲ ತೊಳೆಯೋದೇನಿಲ್ಲ. ಈ ಸರ್ತಿ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇರೋ ಸ ಇದ್ದದಕ್ಕೆ ನಾನೇನು ಮಾಡೀನಿ ಅಂದರೆ ಬಟ್ಟೆ ತೊಗೊಂಡು ಒರೆಸ್ಕೊತೀನಿ ಅಷ್ಟೇ. ಎಲ್ಲ ಡಬ್ಬಿಗಳೆಲ್ಲ ಒರೆಸಿ ಮತ್ತೆ ಜೋಡಿಸ್ಕೊತೀನಿ. ಈಗ ನೋಡಿ ಪೇಪರೆಲ್ಲ ತೆಗೆದು ಮತ್ತು ಕಸ ಗಿಸ ಎಲ್ಲ ಒಡೆದು ಮತ್ತು ಬೇರೆ ಪೇಪರ್ ಹಾಕ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಈಗ ಕ್ಯಾಲೆಂಡರ್ ತೋರಿಸಿದ್ನಲ್ಲ ನಿಮಗೆ, ಅದು ಟಿಪ್ಸ್ ಥರ ನಾವು ಯೂಸ್ ಮಾಡ್ಕೋಬೋದು. ಆ ಥರ ಹಾಕಿದರೆ ಹಳೆ ಕ್ಯಾಲೆಂಡರ್ ಅದು ನಾನು ತೆಗೆದಿಟ್ಕೊಂಡಿರ್ತೀನಿ. ಎಲ್ಲ ಹಾಕಿದ ಮೇಲೆ ಕ್ಲೀನ್ ಮಾಡಿ ಮತ್ತೆ ಜೋಡಿಸ್ಕೊತೀನಿ ನೋಡಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ ಅಂದರೆ ಡಬ್ಬಿನೆಲ್ಲ ಒರೆಸಿಟ್ಕೋತೀನಿ. ಫಸ್ಟು ಹಸಿ ಬಟ್ಟೆಯಿಂದ ಒರೆಸಿದ್ದೆ, ಈಗ ಮತ್ತೆ ಒಣ ಬಟ್ಟೆಯಿಂದ ಒರೆಸಿ ಮತ್ತೆ ತೆಗೆದಿಟ್ಕೋತೀನಿ. ಇಲ್ಲಾಂದರೆ ಗಲೀಜಾಗ್ತವೆ, ಬರೀ ಹಸಿ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಕ್ಲೀನಾಗಿ ಕಾಣೋಂಗಿಲ್ಲ. ಅದಕ್ಕೆ ಎರಡೆರಡು ಸರ್ತಿ ಒರೆಸ್ಕೋತೀನಿ. ತೊಳೆದ್ರೆ ಬರೀ ಬಟ್ಟೆ ಅಷ್ಟೇ ತೊಗೊಂಡು ಒರೆಸ್ಕೋಬೋದು. ನಾನು ಈ ಸರ್ತಿ ತೊಳೆದಿಲ್ಲ, ಒರೆಸಿ ಇಟ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೆಲಸ ಜಾಸ್ತಿ, ಅದಕ್ಕೆ ಇಷ್ಟು ಮಾಡಿದ್ರೂ ನನಗೆ ಒಂದು ದಿನ ಪೂರ್ತಿ ಹಿಡಿಯು ಹಿಡೀತು. ಸಂಜೆ ಏಳು ಎಂಟರ ತನಕ ಎಲ್ಲ ಫಿಲ್ ಮಾಡೋ ತನಕ ಏಳು ಎಂಟು ಆಯಿತು ನೋಡಿ ಫ್ರೆಂಡ್ಸ್. ಅಡುಗೆ ಮಾಡೋದಕ್ಕೇ ಲೇಟ್ ಆಯಿತು, ಅಲ್ಲಿ ತನಕ ಕೆಲಸ ಆಯಿತು ನನಗೆ. ಈಗ ನೋಡಿ ಎಲ್ಲನೂ ಜೋಡಿಸ್ಕೋತೀನಿ, ಒರೆಸಿ ಇಟ್ಕೊಂಡ್ಮೇಲೆ ಜೋಡಿಸ್ಕೋತೀನಿ ಈ ಥರ. ಇದನ್ನೆಲ್ಲ ಇವೆಲ್ಲ ಪೂಜೆ ಸಾಮಾನು, ಪೂಜೆ ಕಡೆ ಇದು ಇದನ್ನೆಲ್ಲನೂ ಫಸ್ಟೇ ಜೋಡಿಸ್ಕೊಂಡಿನಿ. ನಿಮಗೆ ವೀಡಿಯೋ ಮಾಡಿಲ್ಲ ಜೋಡಿಸಿದ್ದು, ವೀಡಿಯೋ ಆದಮೇಲೆ ವೀಡಿಯೋ ಮಾಡಿ, ಅಂದರೆ ಎಲ್ಲ ಮುಗಿದ ಮೇಲೇ ವೀಡಿಯೋ ಮಾಡೀನಿ. ನಿಮಗೆ ಎಲ್ಲ ಮನೆ ದೇವ್ರ ಮನೆ ಅದು ಎಲ್ಲ ತೋರಿಸ್ಬೇಕಂತೇಳಿ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಏನು ಎಲ್ಲ ಜೋಡಿಸ್ಕೊಂಡು ಆದಮೇಲೆ ಹೆಂಗಾಗ್ಯದಂತ ನೋಡಿ, ಹೆಂಗೆ ಕಾಣಿಸ್ತದಂತ ಕ್ಲೀನಾಗಿ ಕಾಣಿಸ್ತವೆ ನೋಡಿ ಜೋಡಿಸ್ಕೊಂಡ್ಮೇಲೆ. ಮತ್ತು ಬೇರೆ ಪೇಪರ್ ಹಾಕಿದ್ನಲ್ಲ, ಹಂಗೆ ಹಾಕಿದ್ರೇ ಕ್ಲೀನಾಗಿ ಕಾಣಿಸ್ತವೆ, ಇಲ್ಲಾಂದರೆ ಮತ್ತೆ ಗಲೀಜು ಗಲೀಜಾಗೆ ಕಾಣಿಸ್ತವೆ. ಈಗೆಲ್ಲ ಕ್ಲೀನಾಗಿ ಕಾಣಿಸ್ಲತ್ತವಲ್ಲ, ನಿಮಗೂ ಹಂಗೆ ಕಾಣಿಸ್ತಿರಬೇಕು ನೋಡಿ. ಇದು ಬೀರು ಅಂತಾರಲ್ಲ, ಅದು ಅಲ್ಮಾರಿ ಅಂತೀವಿ ನಾವು. ಇದು ಸ್ಟ್ಯಾಂಡು, ಇದೆಲ್ಲ ಅದರೊಳಗೇ ಜೋಡಿಸ್ಕೊಂಡೀನಿ. ನಮ್ಮ ಮನೆಯಲ್ಲೇ ಇಂಥದ್ದೇ, ಮತ್ತು ಹಳೆ ಮನೆ ಅಲ್ಲ, ಹೀಗೆಲ್ಲ ವಾರ್ಡ್ರೋಬು ಅವೆಲ್ಲ ಇರೋಂಗಿಲ್ಲ. ಅದಾದಮೇಲೆ ಇದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಎಲ್ಲ ಡಬ್ಬಿ ಎಲ್ಲ ಇದು ಜಾಸ್ತಿ ಗಲೀಜಾಗ್ತಾವಲ್ಲ ದಿನ ಯೂಸ್ ಮಾಡೋದ್ರಿಂದ, ಅದಕ್ಕೆ ಅವೆಲ್ಲ ಕ್ಲೀನ್ ಮಾಡ್ಕೋತೀನಿ. ಖಾಲಿ ಮಾಡಿ ಖಾಲಿ ಮಾಡ್ತಿದ್ದೀನಿ ನೋಡಿ. ಈಗ ಒಂದು ಪುಟ್ಟಿಗೆ ಹಾಕ್ತೀನಿ ಎಲ್ಲ ಖಾಲಿ ಮಾಡಿ. ಈ ಕಡೆ ನೋಡಿ ಇದೆಲ್ಲ ತೆಗೆದು ಮತ್ತೆ ಜೋಡಿಸ್ಕೋತೀನಿ. ಪೇಪರೆಲ್ಲ ತೆಗೆದು ಹೊಸ ಪೇಪರ್ ಹಾಕಬೇಕಲ್ಲ, ಹೊಸ ಪೇಪರ್ ಹಾಕ್ತೀನಿ ಮತ್ತೆ ನೋಡಿ. ಈ ಥರನೇ ಅಡುಗೆ ಮನೆ ಅದು ಎಲ್ಲ ಕ್ಲೀನ್ ಮಾಡ್ಕೋತೀನಿ ನಾನು ಯಾವಾಗ್ಲೂ. ಯಾವ ಹಬ್ಬ ಬಂದ್ರೂ ಇದೇ ಥರನೇ ಕ್ಲೀನ್ ಮಾಡಿ ಇಟ್ಕೋತೀನಿ ನೋಡಿ ಫ್ರೆಂಡ್ಸ್. ನನಗೆ ಒಂದು ಸ್ವಲ್ಪ ಮನೆ ಕ್ಲೀನಾಗಿದ್ರೇ ಚಲೋ ಅನ್ನಿಸ್ತದ. ಒಂದು ಸ್ವಲ್ಪ ಊಟ ಕಮ್ಮಿ ಆದ್ರೂ ಆಗಲಿ ನನಗೆ ಮನೆ ಕ್ಲೀನಾಗಿರಬೇಕಂತ ಅನ್ನಿಸ್ತದ. ಅದಕ್ಕೂ ಜಾಸ್ತಿ ನಾನು ಮನೆ ಕ್ಲೀನ್ ಮಾಡ್ಕೋತೀನಿ. ನಿಮಗೆ ಮತ್ತು ಫ್ರಿಜ್ ಕ್ಲೀ ಕ್ಲೀನ್ ಮಾಡೋದು ವಿಡಿಯೋ ಹಾಕಿ ಹಾಕೋಕ್ಕಾಗಿಲ್ಲ, ಇದೇ ಜಾಸ್ತಿ ಲೆಂತ್ ಆಯ್ತು ಅಂತೇಳಿ ಹಾಕಿಲ್ಲ. ಅದು ಮುಂದಿನ ವೀಡಿಯೋದಾಗ ಮತ್ತೆ ಯಾವಾಗಾದರೂ ಹಾಕ್ತೀನಿ. ಈಗ ನೋಡಿ ಮತ್ತು ಪೇಪರ್ನ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಅದು ಏನು ಪೇಪರ್ ಹಾಕಿನಂದರೆ ಮದುವೆ ಪತ್ರಿಕೆ ಇರ್ತಾವಲ್ಲ, ಆ ಪತ್ರಿಕೆನೆಲ್ಲ ಕಟ್ ಮಾಡಿ ಹಾಕೀನಿ. ಎಲ್ಲ ಅದೆಲ್ಲ ಆದಮೇಲೆ ಎಲ್ಲ ಖಾಲಿ ಮಾಡಿ ಇಟ್ಕೊಂಡಿದ್ನಲ್ಲ ಡಬ್ಬಿಗಳೆಲ್ಲ, ಅವು ತೊಳಿತಾ ಇದ್ದೀನಿ. ಇವಾಗ ಟೈಮ್ ಐದಾಗಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಮುಗಿಸಿದ ಮೇಲೆ ಐದಾಗಿದೆ. ಐದರ ಟೈಮಿಗೆ ಈ ಡಬ್ಬಿ ಎಲ್ಲ ತೊಳೆದು ಇಟ್ಕೋತಾ ಇದ್ದೀನಿ. ಇವೆಲ್ಲ ಆರಿದ ಮೇಲೆ ಮತ್ತೆ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಫಿಲ್ ಮಾಡಿ ಇಟ್ಕೋಬೇಕು. ಅಲ್ಲಿ ತನಕ ಲೇಟ್ ಆಗ್ತದೆ ನೋಡಿ ಫ್ರೆಂಡ್ಸ್. ಇವತ್ತಂದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಯಿತು, ಕೆಲಸ ಜಾಸ್ತಿನೇ ಆಯಿತು ಒಂದು ಸ್ವಲ್ಪ. ಇಷ್ಟೆಲ್ಲ ಆದಮೇಲೆ ಮತ್ತೆ ನೋಡಿ ಇಷ್ಟು ಹಿಂಗೆಲ್ಲ ಹಾಕಿ ಇಟ್ಟಿದ್ದೀನಿ ಪಾತ್ರೆ ಒಳಗೆ ಎಲ್ಲ, ಸಣ್ಣ ಸಣ್ಣ ಬಟ್ಲ ಒಳಗೆ ಎಲ್ಲನೂ ತೆಗೆದು ಖಾಲಿ ಮಾಡಿ ತೊಳಿಬೇಕಂತೆಲ್ಲ ಖಾಲಿ ಖಾಲಿ ಮಾಡಿದ್ದೆ ನೋಡಿ. ಡಬ್ಬಿ ಎಲ್ಲ ಈ ಥರ ಹಾಕಿ ಇಟ್ಕೊಂಡೀನಿ. ಇದಾದಮೇಲೆ ಏನು ಮಾಡ್ತೀನಿ ಅಂದರೆ ಇವೆಲ್ಲ ತೊಳೆದು ಇಲ್ಲಿ ಎಲ್ಲ ಕ್ಲೀನಾಗಿ ತೊಳೆದು ಇಲ್ಲಿ ಹಾಕಿದ್ದೀನಿ ನೋಡಿ. ಎಲ್ಲ ನೀರೆಲ್ಲ ಜಾನ್ತಾವಂತೇಳಿ ಈ ಥರ ಹಾಕಿದ್ದೀನಿ ನೋಡಿ. ಮತ್ತು ಬಟ್ಟೆ ತೊಗೊಂಡು ಒರೆಸಿ ಫಿಲ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಈಗೆಲ್ಲ ತೊಳೆದು ಇಲ್ಲಿ ಹಾಕೀನಿ. ಈಗ ಫಿಲ್ ಮಾಡ್ಕೋತೀನಿ. ಎಲ್ಲ ಆರಿದ ಮೇಲೆ ಒಂದು ಸ್ವಲ್ಪ ಒರೆಸಿ ಮತ್ತು ಆರಿದ ಮೇಲೆ ಈಗ ಮತ್ತೆ ಫಿಲ್ ಮಾಡ್ಕೋತೀನಿ ಎಲ್ಲನೂ. ನೀವು ಇದೇ ಥರ ಮಾಡ್ತೀರಾ ಅಂತ ಅಂದ್ಕೊಂಡಿನಿ. ಇಶ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡೀನಿ. ಸ್ಕಿಪ್ ಮಾಡಲಾರ್ದಂಗೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೆ ಸಪೋರ್ಟ್ ಮಾಡಿದ್ರೇ ನನಗೆ ಮುಂದೆ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತದೆ. ಅದಕ್ಕೆ ನಮ್ಮ ವೀಡಿಯೋ ಜಾಸ್ತಿ ಯಾರು ನೋಡೋಂಗಿಲ್ಲ, ಯಾಕೋ ಏನೋ. ಹಾಗೆ ಯೂಟ್ಯೂಬ್ದವ್ರನ್ನೂ ನಮ್ಮ ವೀಡಿಯೋನ ರಿಕಮೆಂಡೇ ಮಾಡೋಂಗಿಲ್ಲ, ಯಾಕೋ ಗೊತ್ತಿಲ್ಲ. ಅವರಿಗೆ ನಮ್ಮ ವೀಡಿಯೋ ಇಷ್ಟ ಆಗಂಗಿಲ್ಲೇನೋ ಅನ್ನಿಸ್ತದ. ಮತ್ತು ಅದ್ರಾಗ ಕಂಟೆಂಟು ಇರಬೇಕು ಅಂತ ಹೇಳ್ತಾರೆ. ಮತ್ತೇನು ಇನ್ನೂ ಎಷ್ಟು ಕಂಟೆಂಟ್ ಇರಬೇಕು ಅಂತ ನನಗೆ ಗೊತ್ತಾಗವಲ್ದು. ಎಲ್ಲ ಕಂಟೆಂಟ್ ಇರ್ತದೆ, ಎಲ್ಲ ಇರ್ತದೆ. ತಮ್ನೇಲ್ನು ಚಲೋನೇ ಹಾಕ್ತೀವಿ, ಎಲ್ಲ ಹಾಕ್ತೀವಿ. ಅಂದ್ರೂ ನಮ್ಮ ವೀಡಿಯೋನ ರೆಕಮೆಂಡ್ ಮಾಡಲ್ಲ, ವ್ಯೂಸ್ ಜಾಸ್ತಿನೇ ಬರೋಂಗಿಲ್ಲ, ಯಾಕೋ ಗೊತ್ತಿಲ್ಲ. ಯೂಟ್ಯೂಬ್ದವರು ಒಬ್ಬೊಬ್ಬರಿಗೆ ದಿನ ಯಾವ ವೀಡಿಯೋ ಹಾಕಿದ್ರೂ ಅವರು ವೀಡಿಯೋ ರಿಕಮೆಂಡ್ ಮಾಡ್ತಾರೆ. ಯಾಕಂದರೆ ಗೊತ್ತು ಯಾಕಂತ ಗೊತ್ತಿಲ್ಲ. ನಮ್ಮ ವೀಡಿಯೋ ಒಂದೂ ರಿಕಮೆಂಡೇ ಮಾಡಿಲ್ಲ.
ನಂಗಾದರೆ ವೇವ್ಸ್ ಹೆಂಗೆ ಬರ್ತಾವೆ, ರಿಕಮೆಂಡ್ ಮಾಡದೇ ಇದ್ದರೆ ಮಾಡ್ತಾರೋ ಇಲ್ಲ ಅಂತ ಗೊತ್ತಿಲ್ಲ. ನಮ್ಮ ಟೈಮು ಮುಗಿಯೋಕ್ಕೆ ಬಂತು. ಹಂಗಾಗಿ ನನಗೆ ಭಾಳ ಅಂದ್ರೆ ಭಾಳ ದುಃಖ ಆಗ್ಲಕತ್ತದ. ಒಂದೊಂದು ಸರ್ತಿ ಅಳುನೇ ಬರ್ತದೆ. ಹಂಗಾಗಿ ನನಗೆ ವೀಡಿಯೋ ಮಾಡೋದೇ ಬೇಡ ಅನಿಸ್ತದ ಒಂದೊಂದು ಸರ್ತಿ. ಏನು ಮಾಡಬೇಕು ಗೊತ್ತಾಗವಲ್ದು ಫ್ರೆಂಡ್ಸ್. ಈ ಸರ್ತಿನಾದರೂ ವೀಡಿಯೋ ಜಾಸ್ತಿ ಜನ ನೋಡಿದರೆ ನನ್ಗೆ ಸ್ವಲ್ಪ ಅನುಕೂಲ ಆಗ್ತದೆ. ಯೂಟ್ಯೂಬ್ದವ್ರನ್ನು ಕನಿಕರ ತೋರಿಸ್ತಾರ ಅಂತ ಅಂದ್ಕೊಂಡೀನಿ. ಈ ಸರ್ತಿ ಜರ ಅಂದರೆ ರಿಕಮೆಂಡ್ ಮಾಡ್ತಾರ ಅಂತ ಅಂದ್ಕೊಂಡೀನಿ. ವೇವ್ಸು ಜಾಸ್ತಿ ಬಂದರೆ ಸ್ವಲ್ಪ ಅನುಕೂಲ ಆಗ್ತದೆ ನನಗೂ. ಪ್ಲೀಸ್ ವೈ ಟಿ ಫ್ರೆಂಡ್ಸ್, ಯಾ ಅಂದರೆ ವೈ ಟಿದ ಯೂಟ್ಯೂಬ್ದವರು ಸ್ವಲ್ಪ ರೆಕಮೆಂಡ್ ಮಾಡಿ ಪ್ಲೀಸ್. ನನ್ನ ವೀಡಿಯೋ ಮೊನಿಟೈಸೇಷನ್ ಆಗೋಕ್ಕೆ ಅನುಕೂಲ ಆಗ್ತದೆ. ಎಲ್ಲರೂ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಲಾರ್ದಂಗೆ ವೀಡಿಯೋ ನೋಡಿ ಅಂತ ಎಲ್ಲರಿಗೂ ಕೇಳ್ಕೊತೀನಿ. ಈಗ ನೋಡಿ ಲೈಟ್ ಹೋಗಿತ್ತು, ಬಂತು ನೋಡಿ ಫ್ರೆಂಡ್ಸ್. ಮತ್ತು ಎಲ್ಲನೂ ಫಿಲ್ ಮಾಡ್ಕೋತಿದ್ದೀನಿ ಮತ್ತೊಂದು ಸರ್ತಿ. ಅಂದರೆ ತೊಳೆದ ಮೇಲೆ ಎಲ್ಲನೂ ಹಾಕಿ ಇಟ್ಕೋತಾ ಇದ್ದೀನಿ ಈ ಈ ಥರನೇ. ಈ ವಿಡಿಯೋ ಮಾಡಬೇಕು ಅಂತಲೇ ಮನಸ್ಸಾಗಿಲ್ಲ, ಆದ್ರೂ ನೋಡೋಣ ಅಂತೇಳಿ ಮಾಡ್ತಿದ್ದೀನಿ. ಎಷ್ಟು ಕಷ್ಟಪಟ್ಟು ಮಾಡ್ತೀವಂತ ನಮ್ಗೆ ಗೊತ್ತು, ಮಾಡೋರಿಗೆ ಗೊತ್ತಿರ್ತದೆ ಅದ್ರ ಕಷ್ಟನ. ಮತ್ತು ಯಾ ಇವರೇನು ಬರೀ ವೀಡಿಯೋ ಮಾಡ್ತಾರಂತ ಅಂದ್ಕೊಂಡಿದ್ರೇನೋ ನೀವು ಆಗಲಿ. ನಮ್ಮ ಇವು ವೀಡಿಯೋ ಮಾಡೋದ್ರಿಂದ ಏನಂದರೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಯಾರಿಗೆ ಕೈ ಚಾಚಬಾರ್ದು ಅಂತೇಳಿ ನಾನೊಂದು ನಿರ್ಧಾರ ಮಾಡಿದ್ದೆ. ಅದಕ್ಕೋಸ್ಕರ ಈ ಯೂಟ್ಯೂಬ್ ಚಾನಲ್ ಮಾಡಿದರೆ ಅದರಿಂದ ದುಡ್ಡು ಬಂದರೆ ನಮಗೆ ಅನುಕೂಲ ಆಗ್ತದೆ, ನನಗೂ ಒಬ್ರ ಮುಂದೆ ಕೈ ಚಾಚೋದು ಬರೋಂಗಿಲ್ಲ ಅಂಥೇಳಿ ನಾನು ಮಾಡಿದೆ ಯೂಟ್ಯೂಬ್ನ. ಒಂದು ಸರ್ತಿ ಮಾಡಿ ಅದನ್ನು ಫಸ್ಟೂ ಮಾಡಿದ್ದೆ, ಒಂದು ಇನ್ನೊಂದು ಚಾನಲ್ ಅದ, ಅದನ್ನು ಅದ್ರಾಗೂ ನನಗೆ ಸಕ್ಸಸ್ ಆಗಲಿಲ್ಲ. ಇದ್ರಾಗಾದರೂ ಆಗ್ತದೇನೋ ಅಂದರೆ ಇದನ್ನು ಟೈಮ್ ಮುಗಿಯೋಕ್ಕೆ ಬಂದದ, ಇನ್ನು ಇನ್ನೂ ಜಾಸ್ತಿ ದಿನ ಏನೂ ಇಲ್ಲ. ಆದ್ರೂ ಭರವಸೆ ಇಟ್ಕೊಂಡು ಮಾಡ್ತಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡಿದರೆ ಅನುಕೂಲ ಆಗ್ತದೆ ನನ್ಗೆ ಅಂತ ಅಂದ್ಕೊಂಡೀನಿ.
ಈಗ ನೋಡಿ ಫ್ರೆಂಡ್ಸ್, ಗ್ಯಾಸ್ ಕಿಚನ್ ಟ ಕೌಂಟರ್ ಅಂತಾರೆ, ನಾವೇನೋ ಗ್ಯಾಸ್ ಕಟ್ಟೆ ಅಂತೀವಿ, ಅದನ್ನು ಕ್ಲೀನ್ ಮಾಡಿ ಮಾಡಿದ್ದೀನಿ. ಕ್ಲೀನ್ ಮಾಡೋದೆಲ್ಲ ಮುಗೀತು ನೋಡಿ ಫ್ರೆಂಡ್ಸ್. ಕ್ಲೀನ್ ಆದಮೇಲೆ ಎಷ್ಟು ಚಲೋ ಕಾಣಿಸ್ತದ, ಇಲ್ಲಾಂದರೆ ಗಲೀಜು ಗಲೀಜಾಗಿ ಕಾಣಿಸ್ತದ. ಇವಾಗ ಇದು ಸ್ಟಿಕ್ಕರು ಜಿಗುಟು ಇಲ್ದಂಗೆ ಹೋಗ್ಬೇಕಂದ್ರೆ ಈ ಥರ ಫಸ್ಟ್ ಏನು ಮಾಡಬೇಕು, ಇದನ್ನು ಟಿಪ್ಸೆ ಅಂತಲೇ ಹೇಳ್ತಿದ್ದೀನಿ. ಇದನ್ನು ಯಾರಿಗೆ ಗೊತ್ತಿದೆಯೋ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ನನಗೆ. ಈಗ ಒಂದು ಈ ಥರ ಒಲೆ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಬೇಕು, ಜಾಸ್ತಿ ಏನು ಬಿಸಿ ಮಾಡಬಾರ್ದು, ಸ್ವಲ್ಪನೇ ಬಿಸಿ ಮಾಡಬೇಕು. ಬಿಸಿ ಮಾಡಿದ ಮೇಲೆ ಏನಾಗ್ತದಂದರೆ ಅದನ್ನು ಒಂದು ಚಾಕು ತೊಗೊಂಡಾದರೂ ಮತ್ತು ಒಂದು ಚಮಚ ತೊಗೊಂಡಾದರೂ ಈ ಥರ ಸ್ವಲ್ಪ ತೆಗೆದ್ರೆ ಸಾಕು, ಅದೇ ಎದ್ದು ಬರ್ತದೆ. ಅದು ಹಿಂದೆ ಅಂದರೆ ಜಿಗುಟು ಇರ್ತದಲ್ಲ, ಅದು ಏನು ಗಮ್ ಥರ ಇರೋದು ಹತ್ತಂಗಿಲ್ಲ, ಏನು ಇರೋಂಗಿಲ್ಲ, ಕ್ಲೀನಾಗಿರ್ತದೆ, ಅದ್ರದ್ದೇನು ಹತ್ತಂಗಿಲ್ಲ. ಈ ಥರ ಕ್ಲೀನ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಎಲ್ಲರಿಗೂ ಇದು ಯೂಸ್ ಆಗ್ತದೆ ಅಂಥೇಳಿ ಈ ಟಿಪ್ಸು ಹೇಳ್ತಾ ಇದ್ದೀನಿ. ನಾನು ಯಾವಾಗಾದ್ರೂ ಹೊಸ ಪಾತ್ರೆ ತಂದಾಗ, ಹೊಸ ಸಾಮಾನು ತಂದಾಗ ಈ ಥರ ತೆಗಿತೀನಿ, ನಿಮಗೂ ಯೂಸ್ ಆಗ್ತದಂತ ಹೇಳ್ತಿದ್ದೀನಿ.
ಈ ಟಿಪ್ಸು ಫಾಲೋ ಮಾಡಿ ನೀವು. ಈಗ ಇದು ಇವತ್ತು ಹಾಸಿಗೆನೂ ಕ್ಲೀನ್ ಮಾಡಿದ್ದೀವಿ, ಹಾಸಿಗೆನೂ ಒಗ್ದಿದ್ದೀವಿ ನೋಡಿ ಫ್ರೆಂಡ್ಸ್. ಬೆಡ್ಶೀಟ್ಗಳು ನಾವು ಕೌದಿನೇ ಜಾಸ್ತಿ ಯೂಸ್ ಮಾಡೋದು, ಕೌದಿನೇ ಇದ್ದಾವೆ ಅಲ್ಲೆಲ್ಲ. ಅಷ್ಟೊಂದು ಒಗ್ದು ಹಾಕಿದ್ದೀವಿ ನೋಡಿ ಫ್ರೆಂಡ್ಸ್. ನಾವು ಕೌದೆ ಅಂತಲೇ ಕರಿತೀವಿ. ಬೆಡ್ಶೀಟ್ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ನಮ್ಮ ಕಡೆ, ಹಳ್ಳಿನಲ್ಲ, ಅದಕ್ಕೋಸ್ಕರ ಜಾಸ್ತಿ ಇದೇ ಯೂಸ್ ಮಾಡೋದು, ಇದೇನೇ ಮಾಡೋದು. ಮುಂದಿನ ವಿಡಿಯೋದಾಗ ಸಿಗ್ತೀನಿ, ಬಾಯ್.